ಕೆಂಗಲ್ ಅಯ್ಯನಗುಡಿ ಆಂಜನೇಯ ಕ್ಷೇತ್ರದಲ್ಲಿ ವಿಶ್ವ ಸಂರಕ್ಷಣಾ ಮಹಾಯಜ್ಞ ಅಂತ ಒಂದು ಮಹಾಯಜ್ಞ ನಡೀತಾ ಇದೆ. ದಿನಾಂಕ ಹದಿನೈದರಿಂದ ಹದಿನೆಂಟನೇ ತಾರೀಕುವರೆಗೂ ಈ ಒಂದು ಮಹಾಯಜ್ಞ ನಡೀತಾ ಇದೆ.
ಎರಡಿದೆ.
ತಾವೆಲ್ಲರೂ ಎಷ್ಟೋ ಯಜ್ಞಗಳನ್ನು, ಯಾಗಗಳನ್ನು ಎಲ್ಲ ಕಡೆ ನೋಡಿರ್ಬೋದು, ಎಲ್ಲ ಕಡೆ ಭಾಗವಹಿಸಿ ಆಶೀರ್ವಾದ ತಗೊಂಡಿರ್ಬೋದು. ಆದರೆ ಈ ಒಂದು ಕೆಂಗಲ್ ಕ್ಷೇತ್ರದಲ್ಲಿ ನಡೀತಿರ್ತಕ್ಕಂತಹ ಯಜ್ಞ ಒಂದು ಸುಯಜ್ಞ. ಯಾಕೆಂದರೆ ದ್ವಾದಶ ಕುಂಡದಲ್ಲಿ, ಅಂದರೆ ಹನ್ನೆರಡು ಹೋಮಕುಂಡಗಳಲ್ಲಿ ಹನ್ನೆರಡು ಶ್ರೀ ವಿಷ್ಣು ದಿವ್ಯ ಮಂತ್ರಗಳಿಂದ ಹನ್ನೆರಡು ಲಕ್ಷ ಜಪವಾಗಿ ಹೋಮ ಆಗ್ತಿರ್ತಕ್ಕಂಥದ್ದು. ಈ ಒಂದು ಯಜ್ಞ ಇಲ್ಲಿಗೆ ಬಂದು ಭಗವಂತನ ಈ ಒಂದು ಕ್ಷೇತ್ರದಲ್ಲಿ ನಡೆಯೋದಕ್ಕೂ ಒಂದು ವಿಶೇಷವಾಗಿರ್ತಕ್ಕಂತಹ ವಿಚಾರವಿದೆ. ಏನಂದರೆ, ನಮ್ಮ ಈ ಒಂದು ಕೆಂಗಲ್ ಕ್ಷೇತ್ರದಲ್ಲಿ ತಾವು ತಮಗೆಲ್ರಿಗೂ ಗೊತ್ತು, ಹೋದ ವರ್ಷ ಏಕೋತ್ತರ ಸಹಸ್ರ ಕಲಶಾಭಿಷೇಕ ಅಂತ ಬಹಳ ವಿಜೃಂಭಣೆಯಾಗಿ ನಡೆಯಿತು. ಆ ಒಂದು ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಯಜ್ಞಗಳನ್ನು ಮಾಡುವಾಗ ಪ್ರತಿಫಲಾಪೇಕ್ಷೆ ಇರುತ್ತೆ. ಅಂದರೆ ಜಗತ್ತಿಗೆ ಯಾವುದಾದ್ರೂ ನಾವು ಮಾಡಬೇಕು ಅಂದರೆ ನಾವುಗಳು ಮಾಡ್ಬೋದಾಗಿರ್ತಕ್ಕಂಥದ್ದು ಯಜ್ಞ ಮಾಡ್ಬೋದು, ಜಪ ಮಾಡ್ಬೋದು, ಈ ಥರದ್ದನ್ನು ನಾವು ಮಾಡ್ಬೋದು. ಈ ಯಜ್ಞ ಇಲ್ಲಿಗೆ ನಿಲ್ಲಿಸ್ಕೊಳ್ಳೋದು ಬೇಡ, ಪ್ರತಿ ವರ್ಷ ನಾವು ಏನಾದರೂ ಒಂದು ಪ್ರಪಂಚಕ್ಕೋಸ್ಕರವಾಗಿ ಮಾಡಬೇಕು, ಏನಾದರೂ ಒಂದು ಅನ್ನೋದನ್ನು ಸಂಕಲ್ಪ ಮಾಡಿ ಆ ರೀತಿಯಾಗಿ ಒಂದು ಮಹಾಯಜ್ಞ ಮಾಡಬೇಕು ಅನ್ನುವಂಥ ಆಲೋಚನೆ ಬಂತು. ಏನಕ್ಕೆ ಈ ಯಜ್ಞನೇ ಇಲ್ಲಿ ಮಾಡಬೇಕು, ಏನಕ್ಕೆ ಯಜ್ಞಗಳು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಪ್ರಪಂಚದಲ್ಲಿ ಇರುವಂತಹ ಸಕಲ ಜೀವಿಗಳಿಗೂ ಒಂದು ಒಳ್ಳೆಯದಾಗಬೇಕು, ಈ ಒಂದು ಕರ್ನಾಟಕ ಪ್ರದೇಶಕ್ಕೆ ಒಳ್ಳೆಯದಾಗಬೇಕು, ಮಳೆ ಬೆಳೆ ಗಾಳಿ ಎಲ್ಲ ಚೆನ್ನಾಗಿರಬೇಕು, ದೇಶಕ್ಕೆ ಒಳ್ಳೆಯದಾಗಬೇಕು, ಸುಭಿಕ್ಷವಾಗಬೇಕು ಅಂತ ನಮ್ಮ ಒಂದು ಪ್ರಯತ್ನ ಏನು ಅಂದರೆ, ನಾವು ಯಾಗ ಮಾಡ್ಬೋದು, ಯಜ್ಞ ಮಾಡ್ಬೋದು, ಅದಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇದ್ದೀವಿ. ಪ್ರಪಂಚ ಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಯಜ್ಞ ಪ್ರಾರಂಭವಾಯಿತು. ಅದ ನಂತರ ಇವತ್ತಿನ ಸನ್ನಿವೇಶಕ್ಕೆ ಅವತ್ತು ಆಂಜನೇಯನೇ ಏನೋ ಪ್ರೇರಣೆ ಮಾಡಿ ಇವತ್ತೇ ಡೇಟ್ ಇಡ್ಸ್ಕೊಂಡಿದ್ದಾನೆ ಅಂದರೆ, ಈಗ ನಡೀತಿರ್ತಕ್ಕಂತಹ, ವಾಸ್ತವವಾಗಿ ನಡೀತಕ್ಕಂತಹ ಸನ್ನಿವೇಶ, ಭಾರತದಲ್ಲಿ ಯುದ್ಧ ನಡೀತಾ ಇದೆ. ನಮ್ಮ ದೇಶಕ್ಕೆ ಜಯ ಸಿಗಬೇಕು, ನಮ್ಮ ಸೈನಿಕರುಗಳು ಒಳ್ಳೇದಾಗಬೇಕು, ನಮ್ಮಲ್ಲಿರ್ತಕ್ಕಂತಹ ಭಾರತದ ಪ್ರಜೆಗಳಿಗೆ ಒಳ್ಳೇದಾಗಬೇಕು. ಎಲ್ಲರೂ ಒಂದೊಂದು ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಕೆಲವರು ಅನ್ನದಾನ ಮಾಡ್ತಾರೆ, ಕೆಲವರು ಆರೋಗ್ಯ ದೃಷ್ಟಿಯಿಂದ, ಕೆಲವರು ಆರೋಗ್ಯ ಇಲ್ಲದಿರೋಂಥವ್ರಿಗೆ ಒಂದು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡ್ತಾರೆ. ಬಟ್ ನಾವು ಪ್ರ ದೇಶಕ್ಕೆ ಏನು ಮಾಡಿದ್ದೀವಿ, ನಮ್ಮಿಂದ ಏನು? ನಾವು ಯಾರ್ದೋ ಒಬ್ರು ಮನೆಗೆ ಮದುವೆಗೆ ಹೋದರೆ, ಇದಕ್ಕೆ ಹೋದರೆ, ನಿಮ್ಮ ಮನೇಲಿ ಮದುವೆ ಮಾಡಿಸ್ತೀವಿ, ನೀವೊಂದು ಸಂಭಾವನೆ ಕೊಡ್ತೀರಾ, ಅದು ನಮ್ಮ ಅದು ಯಾಚೆ ಯಾಚನೆ ಆಗೋಗುತ್ತೆ. ಪ್ರಪಂಚಕ್ಕೆ ನಾವೇನು ಮಾಡಿದ್ದೀವಿ ಅಂತ ಬಂದಾಗ ನಾವು ವಿಶ್ವ ಸಂರಕ್ಷಣಾ ಮಹಾಯಜ್ಞವನ್ನು ಮಾಡ್ತಾ ಇದ್ದೀವಿ.
ಎಷ್ಟೋ ಜನಕ್ಕೆ ಒಂದು ಸಂಕಲ್ಪ ಇರುತ್ತೆ, ದೊಡ್ಡ ದೊಡ್ಡ ಯಾಗಗಳನ್ನ ಮಾಡಬೇಕು, ಅವ್ರುಗಳಿಗೆ ಆಗಲ್ಲ ಅಂತ ಎಲ್ಲರನ್ನೂ ಕ್ರೋಢೀಕರಿಸಿ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಸಂಕಲ್ಪದಲ್ಲಿ ಈ ಯಾಗವನ್ನು ಮಾಡ್ತಿದ್ದೀವಿ.
ನಮ್ಮ ದೇವಸ್ಥಾನದ ಆವರಣದಲ್ಲಿ ನಡೆಯುವಂಥ ವಿಶ್ವ ಸಂರಕ್ಷಣಾ ಮಹಾಯಜ್ಞಕ್ಕೆ ನಾವು ಈ ರಾಜ್ಯದ ಅನೇಕ ಮಂತ್ರಿಗಳು, ಅನೇಕ ಶಾಸಕರನ್ನೆಲ್ಲ ಕರೆದಿದ್ದೀವಿ. ಪೂರ್ವಕವಾಗಿ ಒಪ್ಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಈ ಒಂದ ಕೆಂಗಲ್ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಮಹತ್ ಕಾರ್ಯ, ಹಿಂದೆಂದೂ ನಡೀದೇ ಇರುವಂತಹ ಮಹತ್ ಕಾರ್ಯ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಸಹಕಾರ ಯಾವ ರೀತಿ ಸಹಕಾರ ಮಾಡಬೇಕು ಅಂತೇಳಿ ಅದನ್ನೆಲ್ಲ ಮಾಡ್ತೀವಿ ಅಂತೇಳಿ ಒಪ್ಕೊಂಡು ಎಲ್ಲ ಗಣ್ಯ ಮಹಾಶಯರು ಆಗಮಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿಯ ಭಕ್ತ ಸಮೂಹ ಕೂಡ ಎಲ್ಲ ನಮ್ಮ ರಾಜ್ಯಾದ್ಯಂತ ಏನ್ ಭಕ್ತರಿದ್ದಾರೆ ಅವರೆಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸರ್ಕಾರದಿಂದ ಯಾವುದೇ ನಮಗೆ ಒಂದು ರೂಪಾಯಿ ಸೌಲಭ್ಯ ಇಲ್ಲ. ಜಾಗವನ್ನು ನಾವು ತಗೊಂಡಿದ್ದೀವಿ, ಉಳಿದದ್ದೆಲ್ಲ ಈ ಕೆಂಗಲ್ ಆಂಜನೇಯ ಸ್ವಾಮಿಯ ಮಹಾಭಕ್ತರ ಅವರು ಕೊಡ್ತಾ ಇರುವಂತ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಯಶಸ್ವಿಯಾಗಿ ನಡೆಯಲು ನಮ್ಮ ಕಾರ್ತಿಕ್ ಭಟ್ರು, ನಮ್ಮ ಶರತ್ ಅವರು, ನಮ್ಮ ಅನಿಲ್, ನಮ್ಮ ರವಿ ಅಣ್ಣರ ಮುಖ್ಯ ಅರ್ಚಕರು ಮತ್ತು ನಮ್ಮ ಕಾರ್ತಿಕ್ ಭಟ್ರ ಅನೇಕ ಮಾಗಡಿಯ ಸ್ನೇಹಿತರು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದೇವಸ್ಥಾನದ ನಮ್ಮ ಆಡಳಿತ ಮಂಡಳಿಯವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿದ್ದು ತಾವೆಲ್ಲರೂ ಹೆಚ್ಚಿನ ಒತ್ತು ನೀಡಿ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಆಗುವಂಗೆ ಮಾಡಿ ಈ ದೇ ಕೆಂಗಲ್ ಆಂಜನೇಯ ಸ್ವಾಮಿ ಮತ್ತು ಈ ಮಹಾಯಜ್ಞಕ್ಕೆ ತಾವೆಲ್ಲ ಪಾತ್ರರಾಗಬೇಕಾಗಿ ತಮಗೆಲ್ಲ ವಂದನೆಗಳು.